ನಮಸ್ಕಾರ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಉಪ್ಪಿನ ದೀಪ ಅಥವಾ ಐಶ್ವರ್ಯ ದೀಪ ಅಂತ ಹೇಳ್ತಾರೆ. ಈ ದೀಪನ ಏನಕ್ಕೋಸ್ಕರ ಹಚ್ಚಬೇಕು, ಹಾಗೆ ಈ ದೀಪ ಹಚ್ಚೋದ್ರಿಂದ ಏನೆಲ್ಲ ಲಾಭ ಇದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಯಾರಿಗೆಲ್ಲ ಹಣಕಾಸಿನ ಸಮಸ್ಯೆ ಇದೆ, ಹಾಗೆ ಕೊಟ್ಟ ಹಣ ವಾಪಸ್ ಬರ್ತಾ ಇಲ್ಲ, ಆರೋಗ್ಯ ಸಮಸ್ಯೆ ಇದೆ, ಇದೇ ಥರ ಯಾವುದೇ ಸಮಸ್ಯೆ ಇದ್ದರೂ ನೀವು ಈ ದೀಪ ಹಚ್ಚೋದ್ರಿಂದ ಅದಕ್ಕೆಲ್ಲ ಪರಿಹಾರ ಸಿಗುತ್ತೆ. ಈ ಒಂದು ಐಶ್ವರ್ಯ ದೀಪನ ಆಷಾಢ ಮಾಸದಲ್ಲಿ ಬರುವಂಥ ಶುಕ್ರವಾರ ದಿನ ಹಚ್ಚಬೇಕು. 3 ಶುಕ್ರವಾರ, 5 ಶುಕ್ರವಾರ ಈ ರೀತಿಯಾಗಿ ಹಚ್ಚಬೇಕು. ಇಲ್ಲ ಅಂದರೆ ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆ ಸೇರಿಸ್ಬಿಟ್ಟು 5 ವಾರ ಹಚ್ಚಬೇಕು. ಇಲ್ಲಾಂದರೆ 9 ವಾರ ಈ ರೀತಿಯಾಗಿ ಸಂಕಲ್ಪ ಮಾಡಿಕೊಂಡು ಈ ಒಂದು ದೀಪನ ಹಚ್ಚಬೇಕು. ಈ ದೀಪನ ಬ್ರಾಹ್ಮಿ ಮುಹೂರ್ತದಲ್ಲೇ ಹಚ್ಚಬೇಕು, ಬೆಳಗ್ಗೆ ಟೈಮು. ಅದಕ್ಕೆ ಅವಕಾಶ ಇಲ್ಲ, ನಿಮ್ಮ ಹತ್ರ ಕೆಲ್ಸಕ್ಕೆ ಹೋಗ್ತೀರಾ, ಮಾಡ್ಕೊಳ್ಳೋಕ್ಕಾಗಲ್ಲ ಅಂದರೆ ಸಂಜೆ ಸಮಯದಲ್ಲಾದರೂ ಹಚ್ಕೋಬೋದು. ಯಾರೆಲ್ಲ ಈ ಒಂದು ಐಶ್ವರ್ಯ ದೀಪನ ಹಚ್ಚಿ ಪೂಜೆ ಮಾಡ್ತೀರೋ ಅವರು ಆ ದಿನ ನಾನ್ ವೆಜ್ಜನ್ನ ತಿನ್ನಬಾರ್ದು. ಆ ದಿನ ಬಿಟ್ಟು ಬೇರೆ ದಿನ ತಿನ್ಕೋಬೋದು. ಪೂಜೆ ಮಾಡೋ ಶುಕ್ರವಾರ ಮಾತ್ರ ಈ ರೀತಿಯಾಗಿ ನಾನ್ ವೆಜ್ ತಿಂದಂಗೆ ಪೂಜೆ ಮಾಡಬೇಕು. ಬನ್ನಿ ಈಗ ಈ ಪೂಜೆ ಮಾಡಬೇಕಾದ್ರೆ ಈ ದೀಪನ ಯಾವ ರೀತಿಯಾಗಿ ರೆಡಿ ಮಾಡೋದು, ಯಾವ ರೀತಿಯಾಗಿ ಪೂಜೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಎಲ್ಲ ಸ್ಕಿಪ್ ಮಾಡದೆ ವಿಡಿಯೋ ಕೊನೆ ತನಕ ನೋಡಿ. ನೀವು ಸ್ಕಿಪ್ ಮಾಡಿದ್ರೆ ಅದು ಗೊತ್ತಾಗೋದಿಲ್ಲ ಯಾವ ರೀತಿಯಾಗಿ ರೆಡಿ ಮಾಡ್ಕೋಬೇಕು ಅಂತ. ದೀಪನೆಲ್ಲ ವಾಶ್ ಮಾಡಿಬಿಟ್ಟು ಇದಕ್ಕೆ ಹಸಿ ಹಾಲನ್ನು ತಗೋಬೇಕು. ಹಸಿ ಹಾಲಿಗೆ ಅರಶಿನ ಮಿಕ್ಸ್ ಮಾಡಿಕೊಂಡು ಹಿಂದಿನ ದಿನ ರಾತ್ರಿಯೇ ಈ ರೀತಿಯಾಗಿ ಎಲ್ಲ ದೀಪಗಳಿಗೂ ಮತ್ತು ಉಪ್ಪು ಹಾಕಿಡೋದಕ್ಕೆ ಒಂದು ಪ್ಲೇಟ್ ಬೇಕು, ಅದಕ್ಕೂ ಎಲ್ಲ ಅರಶಿನ ಹಚ್ಚಿ ಇಡಬೇಕು. ಏನಕ್ಕೆ ಅಂದರೆ ಬೆಳಗ್ಗೆ ಟೈಮು ರೆಡಿ ಮಾಡಿಕೊಂಡ್ರೆ ಅದು ಡ್ರೈ ಆಗಿರೋದಿಲ್ಲ, ಉಪ್ಪೆಲ್ಲ ನೀರು ನೀರು ಥರ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಹಿಂದಿನ ದಿನವೇ ರೆಡಿ ಮಾಡ್ಕೋಬೇಕು. ನಂತರ ಮಾರ್ನಿಂಗು ದೇವ್ರ ಮನೆಯಲ್ಲಿ ಜಾಗ ಇದ್ದರೆ ಕಳಸದ ಮುಂದೆ, ಇಲ್ಲಾಂದರೆ ಲಕ್ಷ್ಮೀ ಫೋಟೋದ ಮುಂದೆ ರೆಡಿ ಮಾಡ್ಕೊಳ್ಳಿ. ಅದು ನಿಮಗೆ ಸ್ಪೇಸ್ ಇಲ್ಲ ಅಲ್ಲಿ ಅಂದರೆ ಅದಕ್ಕೆ ಸಪ್ರೇಟು ಒಂದು ಮಣೆನ ರೆಡಿ ಮಾಡಿಕೊಂಡು ಅದನ್ನು ವಾಶ್ ಮಾಡಿಬಿಟ್ಟು ಅದ್ರ ಮೇಲೆ ರಂಗೋಲಿನ ಹಾಕ್ಕೋಬೇಕು. ನೀವು ಯಾವುದ್ಯಾವುದೋ ರಂಗೋಲಿನ ಹಾಕಬಾರ್ದು. ಅಷ್ಟದಳ ಪದ್ಮ ರಂಗೋಲಿ, ಇಲ್ಲಾಂದರೆ ಕುಬೇರ ರಂಗೋಲಿ, ಈ ರೀತಿಯಾಗಿ ರಂಗೋಲಿನ ಹಾಕೋಬೇಕು. ರಂಗೋಲಿನ ಹಾಕೊಂಡ ನಂತರ ಅದಕ್ಕೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆನ ಹಾಕಿಬಿಟ್ಟು ಅದ್ರ ಮೇಲೆ ಮಣ್ಣಿನ ಪ್ಲೇಟನ್ನು ಇಡಬೇಕು. ಆ ಪ್ಲೇಟ್ ಒಳಗಡೆ ಉಪ್ಪನ್ನು ಹಾಕಬೇಕು. 5 ಇಡೀ ಉಪ್ಪನ್ನು ಹಾಕಬೇಕಾದ್ರೆ ನೀವು ಸಂಕಲ್ಪ ಮಾಡಿಕೊಂಡು ಹಾಕಬೇಕು. ನಿಮ್ಗೆ ಏನು ಸಮಸ್ಯೆ ಇದೆ ಅದರಿಂದ ಪರಿಹಾರನ ಬೇಕು ಅಂತ ನೀವು ಕೇಳಿಕೊಂಡು 5 ಇಡೀ ಉಪ್ಪನ್ನು ಹಾಕಬೇಕು. ನಂತರ ಅದ್ರ ಮೇಲೆ ಒಂದು ಚಿಕ್ಕ ಮಣ್ಣಿನ ಹಣತೆನೇ ಇಟ್ಟು ಅದಕ್ಕೆ ಕೆಂಪು ಅಕ್ಷತೆನೇ ಹಾಕಬೇಕು. ಲಕ್ಷ್ಮಿಗೆ ಪ್ರಿಯವಾದ್ದು ಕೆಂಪು, ಅದಕ್ಕೋಸ್ಕರ ಕೆಂಪು ಅಕ್ಷತೆ, ಕೆಂಪು ಬತ್ತಿನೇ ಹಾಕಬೇಕು. ಮತ್ತು ಕೆಂಪು ಹೂವನ್ನೇ ತಗೋಬೇಕು. ಈ ರೀತಿಯಾಗಿ ಎಲ್ಲ ಲಕ್ಷ್ಮಿಗೆ ಪ್ರಿಯವಾದ ಕಲರು ಹೂವು ತಗೊಂಡ್ರೆ ತುಂಬ ಲಕ್ಷ್ಮಿ ಸಂಪನ್ನಳಾಗ್ತಾಳೆ. ಅದಕ್ಕೋಸ್ಕರ ಆಮೇಲೆ ತುಪ್ಪದ ದೀಪನೇ ಹಚ್ಚಬೇಕು. ಇಲ್ಲ ನಿಮ್ಗೆ ಅವಕಾಶ ಇಲ್ಲ ಅದು ಅಂತ ಅಂದರೆ ಕೊಬ್ಬರಿ ಎಣ್ಣೆನಾದರೂ ಆಯಿತು ಹಚ್ಬೋದು.
ಈ ರೀತಿಯಾಗಿ ಎಲ್ಲ ರೆಡಿ ಮಾಡಿಕೊಂಡು ಅದಕ್ಕೆ 2 ಲವಂಗನ ಹಾಕಬೇಕು ಮತ್ತು ಒಂದೆರಡು ಅಕ್ಕಿ ಕಾಳನ್ನು ಹಾಕಬೇಕು. ಅಕ್ಷತೆ ಅಂದರೆ ಅಕ್ಕಿ ಕಾಳಂದರೆ. ನಂತರ ಹೂವಿನಿಂದ ಅಲಂಕಾರನ ಮಾಡಬೇಕು. ಕೆಂಪು ಹೂವು ಹಾಕಬೇಕು, ಇಲ್ಲಾಂದರೆ ಸುಗಂಧ ಭರಿತ ಹೂವಾದರೆ ಲಕ್ಷ್ಮಿಗೆ ತುಂಬ ಇಷ್ಟ. ಅದಕ್ಕೋಸ್ಕರ ನೀವು ಮಲ್ಲಿಗೆ ಹೂವು ಯಾವುದಾದ್ರೂ ಹೂವನ್ನಾದರೂ ಪರಿಮಳ ಇರುವಂಥ ಹೂವನ್ನು ತಗೋಬೇಕು, ಇಲ್ಲಾಂದರೆ ಕೆಂಪು ಹೂವನ್ನೇ ತಗೊಳ್ಳಿ. ನೋಡಿ, ಇಲ್ಲಿ ನಾನು ಕೆಂಪು ಹೂವು ಸ್ವಲ್ಪ ಸಂಪಿಗೆ ಹೂವು ಇತ್ತು, ಅದನ್ನು ಇಡ್ತಾಯಿದ್ದೀನಿ. ಜೊತೆಗೆ ಸ್ವಲ್ಪ ಮಲ್ಲಿಗೆ ಹೂವನ್ನು ಇಡ್ತಾಯಿದ್ದೀನಿ. ಈ ರೀತಿಯಾಗಿ ಪರಿಮಳ ಭರಿತ ಹೂವನ್ನು ಇಟ್ಟರೆ ಲಕ್ಷ್ಮಿಗೆ ತುಂಬ ಖುಷಿಯಾಗುತ್ತೆ. ಈ ರೀತಿಯಾಗಿ ದೀಪನೆಲ್ಲ ರೆಡಿ ಮಾಡಿಕೊಂಡು ದೀಪಕ್ಕೆ ಮತ್ತು ನೈವೇದ್ಯನ ಇಡಬೇಕು. ಹಣ್ಣಾಯಿತು, ಇಲ್ಲಾಂದರೆ ಏನಾದರೂ ಸ್ವೀಟ್ ಪೊಂಗಲ್ಲು ಯಾವುದಾದ್ರೂ ಆಯಿತು, ಇಲ್ಲಾಂದರೆ ಮೊಸರನ್ನ ಇಟ್ಟರೂ ಒಳ್ಳೆಯದು. ಮಕ್ಕಳಿರೋ ಮನೇಲೂ ಅಷ್ಟೇ ತುಂಬ ಆಟ ಮಾಡ್ತಿದ್ದಾರೆ, ಚೆಂಡು ಹಿಡಿತಾ ಇದ್ದಾರೆ ಅಂದರೆ ಮೊಸರನ್ನ ಇಟ್ಟರೂ ಅಷ್ಟೇ ಮನೆ ಶಾಂತವಾಗಿರುತ್ತೆ. ಈ ರೀತಿಯಾಗಿ ನೈವೇದ್ಯನ ಇಟ್ಬಿಟ್ಟು ನಂತರ ದೀಪನ ಹಚ್ಚಬೇಕು. ದೀಪನ ಊದ್ಬತ್ತಿ ಇದ್ದಲ್ಲೇ ಹಚ್ಚಬೇಕು. ಹಚ್ಚಬೇಕಾದ್ರೆ ಈ ಒಂದು ಶ್ಲೋಕನ ಹೇಳಬೇಕು. ಶುಭ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪ್ರದ ಸುಖ ಸಂಪ್ರದ ಶತ್ರುವೃದ್ಧಿ ವಿನಾಶಾಚ ದೀಪಂ ಜ್ಯೋತಿಂ ನಮೋಸ್ತುತೆ. ದೀಪಂ ಜ್ಯೋತಿಂ ಪರಬ್ರಹ್ಮಂ ದೀಪಂ ಜ್ಯೋತಿಂ ಜನಾರ್ದನಂ ದೀಪೋ ಹರತೆ ಮೇ ಪಾಪಂ ಸಂಧ್ಯಾ ದೀಪಂ ನಮೋಸ್ತುತೆ ಅಂತಂದೇಳ್ಬಿಟ್ಟು ಈ ಒಂದು ಶ್ಲೋಕನ ಹೇಳಿಬಿಟ್ಟು ಹಚ್ಚಬೇಕು. ಯಾವುದೇ ಕಾರಣಕ್ಕೂ ಬೆಂಕಿ ಕಡ್ಡಿ ಇದ್ದ ಮಾತ್ರ ದೀಪನ ಹಚ್ಚಬಾರ್ದು, ಊದ್ಬತ್ತಿ ಇದ್ದ ಮಾತ್ರ ದೀಪನ ಹಚ್ಚಬೇಕು. ಹಚ್ಚಿದ ನಂತರ ಅದಕ್ಕೆ ಅರಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಊದ್ಬತ್ತಿ ಮತ್ತು ಧೂಪ ದೀಪ ಎಲ್ಲನೂ ತೋರಿಸ್ಬಿಟ್ಟು ಈ ರೀತಿಯಾಗಿ ಪೂಜೆನ ಮಾಡ್ಕೋಬೇಕು. ಬೆಳಗ್ಗೆ ಟೈಮ್ ನೀವು ಮಾಡ್ಕೊಳ್ಳೋದಾದರೆ 6 ಗಂಟೆ ಒಳಗಡೆ ಮಾಡ್ಕೋಬೇಕು, 4 ಗಂಟೆ ಇದ್ದನ. ಇಲ್ಲ ಅಂದರೆ ಸಂಜೆ ಗೋಧೂಳಿ ಸಮಯದಲ್ಲಿ ಈ ಒಂದು ಲಕ್ಷ್ಮೀ ಪೂಜೆನ ಮಾಡ್ಕೊಳ್ಳೋದ್ರಿಂದ ನಿಮ್ದು ಏನೇ ಸಮಸ್ಯೆ ಕಷ್ಟಗಳಿದ್ರೂ ಒಂದು ಅದರಿಂದ ಪರಿಹಾರ ಸಿಗುತ್ತೆ, ಮನಸ್ಸಿಗೊಂಥರ ಸಮಾಧಾನ ಆಗುತ್ತೆ. ಈ ರೀತಿಯಾಗಿ ಪೂಜೆನ ಮಾಡ್ಕೊಳ್ಳಿ. ನೀವು ದೇವರಿಗೆ ಕಳ್ಸೋದ ಮುಂದೆ 2 ದೀಪನ ಹಚ್ಚುತ್ತಾ ಇದ್ದರೆ, ಈ ಉಪ್ಪಿನ ದೀಪ ಹಚ್ಚಿದ್ರೆ ಅದು 3 ದೀಪ ಆಗುತ್ತೆ. ಅದಕ್ಕೋಸ್ಕರ ಅದ್ರ ಜೊತೆಗೆ ಇನ್ನೂ 2 ಚಿಕ್ಕ ದೀಪಗಳನ್ನು ಹಚ್ಚಿ, ನಾನಿಲ್ಲಿ 2 ಮಣ್ಣಿನ ದೀಪನ ಹಚ್ಕೊಂಡಿದ್ದೀನಿ ದೇವರಿಗೆ, ಅಲ್ಲಿಗೆ 5 ದೀಪ ಆಗುತ್ತೆ. ನಂತರ ಮಾರನೇ ದಿನ ಉಪ್ಪನ್ನು ತೆಗೆದ್ಬಿಟ್ಟು ಯಾರೂ ತುಳಿದೇ ಇರೋ ಜಾಗಕ್ಕೆ ಹಾಕಬೇಕು, ಇಲ್ಲ ಅಂದರೆ ನೀರಲ್ಲಿ ಕಲಸ್ಬಿಟ್ಟು ಸಿಂಕಲ್ಲಾದರೂ ಆಯಿತು ಹಾಕಿ ಈ ರೀತಿಯಾಗಿ ಪೂಜೆ ಮಾಡ್ಕೊಳ್ಳಿ.